ನಮಸ್ತೆ, PaviPallavi YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇಷ್ಟು ದಿವಸ ಪವಿ ಎಲ್ಲಿ ಹೋಗಿದ್ದಾರೆ, ಯಾಕೆ ವಿಡಿಯೋ ಮಾಡ್ತಿಲ್ಲ, ಏನು ವಿಷಯ ಎನ್ನುವ ಎಲ್ಲರ ಪ್ರಶ್ನೆಗೆ ಇವತ್ತು ಆನ್ಸರ್ ಮಾಡುವಂತ ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟಿಂದ ನಂದು ಚಾನಲ್ ಮೋನೋನ ಆಯಿತು. ನಂತರ ನಾನು ಸ್ವಲ್ಪ ದಿವಸ ಲೈವ್ ಮಾಡಿದೆ, ಮತ್ತು ಲೈವ್ ಜಾಸ್ತಿ ಮಾಡಲಿಕ್ಕೆ ಹೋಗಲಿಲ್ಲ. ಯಾಕೆಂದರೆ ಲೈವ್ ಬೇಡ ಅಲ್ವಾ, ಮೌನ ಆದ ನಂತರ ಲೈವ್ ಬೇಡ, ನಮಗೆ WHನ ಅಷ್ಟೊಂದು ಅವಶ್ಯಕತೆ ಇರಲ್ಲ. ವೀಡಿಯೋ ಹಾಕಬೇಕು ಅಷ್ಟೇ, ವೀಡಿಯೋ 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 ಅಷ್ಟೇ. ನನಗೂ ತುಂಬ ಖುಷಿಯಾಯಿತು, ವೀಡಿಯೋ ಹಾಕ್ತಾನೇ ಇದ್ದೆ. ಈಗಿರುವಾಗ ಸಡನ್ನಾಗಿ ನನಗೆ ಹುಷಾರು ತಪ್ಪಿತು. ಜ್ವರ ಜ್ವರ ಬಿಟ್ಟು ಬಿಡದೆ ಜ್ವರ ಬರೋದು, ಒಂದು ಸಲ ಜ್ವರ ಬರೋದು ಕಡಿಮೆ ಆಗೋದು, ಹೀಗೆ ಆಗ್ತಾಯಿತ್ತು. ನೆಕ್ಸ್ಟ್ ಏನಪ್ಪ ಇದು, ಮೆಡಿಸಿನ್ ತಂದರೂ ಸ್ವಲ್ಪ ದಿವಸ ಕಡಿಮೆ ಆಗೋದು, ಮತ್ತೆ ವಾಪಸ್ ಸ್ಟಾರ್ಟ್ ಆಗೋದು ಆಯಿತಾ. ಸುಸ್ತು, ವಾಯ್ಸ್ ಬೇರೆ ಬರ್ತಾ ಇಲ್ಲ, ಏನು ತಿನ್ನಲಿಕ್ಕೂ ಬೇಡ. ಎಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಹೋಗಿ ಬಂದರೆ ಮತ್ತು ಏನಂದರೆ ಸುಸ್ತು, ರಾತ್ರಿ ನಿದ್ದೆನೂ ಬೀಳಲ್ಲ, ಏನೋ ಹೇಳ್ತಾರಲ್ಲ ಕೈಕಾಲೆಲ್ಲ ಚೋಮ್ ಹಿಡಿಯೋ ಥರ ಎಲ್ಲ ಸ್ಟಾರ್ಟ್ ಆಯಿತು. ಏನು ಟೆಸ್ಟ್ ಮಾಡಿಸುವ ಅಂತ ಹಾಸ್ಪಿಟ್ಲಿಗೆ ಹೋದೆ. ನಾನು ಹೋದದ್ದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ನೋಡುವಾಗ ನನಗೆ ಶುಗರ್ ಹೈ ಲೆವೆಲಲ್ಲಿತ್ತು. ನಾನು ಜಾಸ್ತಿ ಸಕ್ಕರೆ ಯೂಸ್ ಮಾಡಲ್ಲ, ಹಾಗೆ ನಾನು ಸ್ವೀಟ್ ಜಾಸ್ತಿ ನಾನು ಇಷ್ಟಪಡಲ್ಲ, ಏನಂತ ಗೊತ್ತಿಲ್ಲ. BPನೂ ಜಾಸ್ತಿ ಇತ್ತು ಯಾವುದಕ್ಕಿಂತಲೂ. ಮತ್ತು ಶುಗರ್ ತುಂಬಾ ಜಾಸ್ತಿ ಆಗಿತ್ತು. ಎಷ್ಟಂದರೆ 350 ತನಕ ಹೋಗಿತ್ತು. ನಾರ್ಮಲ್ ಇರಬೇಕು ಅನ್ನೋದು 140, 350 ಶುಗರ್ ನನಗೆ. ತುಂಬಾ ಶಾಕ್ ಆಗಿಬಿಡ್ತು, ಏನಪ್ಪ ಇಷ್ಟು ಬೇಗನೆ ಶುಗರ್ ಬಂದುಬಿಡ್ತು, ಇನ್ನು ಏನಪ್ಪ ಜೀವನ ಅಂತ. ಅದು ಎಲ್ರಿಗೂ ಒಂದು ಸಲ ಹಾಗೆ ಆಗುತ್ತೆ ಅಲ್ವಾ. ಮತ್ತು ಡಾಕ್ಟ್ರ್ ಹೇಳಿದರು, ನೀವು ಅದಕ್ಕೆ ವರಿ ಮಾಡಬೇಡಿ, ಒಂದೊಂದು ಸಲ ಅದು ಶುಗರ್ ಇರ್ತದೆ, ಮತ್ತೇನೋ ಫುಡ್ ಎಲ್ಲ ಕಂಟ್ರೋಲ್ ಮಾಡಿಕೊಂಡು ಡಯಟ್ ಫಾಲೋ ಮಾಡಿ, ನೆಕ್ಸ್ಟ್ ಅದು ಶುಗರ್ ನಿಲ್ಲಲ್ಲ, ಹೋಗ್ತದೆ, ನೋಡುವ, ಟ್ಯಾಬ್ಲೆಟ್ ಎಲ್ಲ ಈಗ ಬೇಡ ಅಂತ ಹೇಳಿದರು. ಹಾಗೆ ನಾನು ಸ್ವಲ್ಪ ದಿವಸ ಡಯಟ್ ಫಾಲೋ ಮಾಡಿದೆ. ಒಂದು ಕಡೆ ಜ್ವರ ಬೇರೆ ಬರ್ತಾ ಇದೆ, ಒಂದು ಕಡೆ ಸುಸ್ತು, ಆದರೆ ಸಹ ಆದಷ್ಟು ಡಯಟ್ ಫಾಲೋ ಮಾಡಿದೆ. ಸಕ್ಕರೆ ಎಲ್ಲ ನಾನು ಮುಂಚೆನೂ ತಿಂತಿರಲಿಲ್ಲ ಅಲ್ವಾ, ಆದಷ್ಟು ವೆಜ್ ಎಲ್ಲ ತಿಂದೆಲ್ಲ. ಬೆಳಿಗ್ಗೆ ಸಹ ಮಧ್ಯಾಹ್ನ, ಬೆಳಿಗ್ಗೆ ಮಧ್ಯಾಹ್ನ ಅಂದರೆ ಖಾಲಿ ಹೊಟ್ಟೆಯಲ್ಲಿ ಹೋಗಿ ಟೆಸ್ಟ್ ಮಾಡಬೇಕು, ವಾಪಸ್ ಫುಡ್ಡು ತಿಂದು. ನನಗೆ ಖಾಲಿ ಹೊಟ್ಟೆಯಲ್ಲಿ ಟೆಸ್ಟ್ ಮಾಡಿದಾಗಲೂ ಕಡಿಮೆ ಬರ್ತಾನೇ ಇಲ್ಲ. ಅದೊಂದು ಕಂಟ್ರೋಲ್ ಬರಬೇಕಂದ್ರೆ ನನಗೆ ಒಂದು 20 ದಿವಸ ಜಾಸ್ತಿನೇ ಹಿಡೀತು ಅಂತ ಹೇಳ್ಬೋದು. ಖಾಲಿ ಹೊಟ್ಟೆಯಲ್ಲಿ ನಿಜವಾಗಿ ನಮಗೆ ಶುಗರ್ ಕಡಿಮೆ ಇರಬೇಕಂತೆ. ನನಗೆ ಖಾಲಿ ಹೊಟ್ಟೆಯಲ್ಲೂ 200 ಆ ಥರ ಎಲ್ಲ ಬರ್ತಾಯಿತ್ತು. ಮತ್ತು ಏನಾದರೂ ಹೊಟ್ಟೆಗೆ ತಿಂದು ಹೋದ ನಂತರ ಕೇಳೋದು ಬೇಡ, 280 ಆ ಥರನೇ ಎಲ್ಲ. ಹಾಗೆ ಏನೋ ಒಂಥರ ಅಷ್ಟೇನಿಲ್ಲ, ಏನು ಮಾಡೋದು, ಏನು ಓಡಾಡಲಿಕ್ಕೆ ಆಗ್ತಾ ಇಲ್ವೇ, ಸುಸ್ತು, ಇನ್ನೇನು ಕೆಲಸ ಮಾಡಬೇಕು ನಾನು, ಆ ಥರ ಎಲ್ಲ ತಲೆಗೆ ಹೋಗಿತ್ತು ತುಂಬಾ. ಅದರಿಂದ ಎಲ್ಲ ಹೊರಬರಬೇಕಾದ್ರೆ ಇಷ್ಟು ಟೈಮ್ ನನಗೆ ಹಿಡೀತು. ಮತ್ತು ಈಗ ತೊಂದರೆ ಇಲ್ಲ, ಶುಗರೆಲ್ಲ ನನಗೆ ನಾರ್ಮಲ್ ಆಗ್ತಾ ಬರ್ತಾ ಇದೆ. ಟ್ಯಾಬ್ಲೆಟ್ ಏನು ತಗೋತಾ ಇಲ್ಲ ನಾನು. ಅಂದರೆ ಈ ಆಯುರ್ವೇದಿಕ್ ಮೆಡಿಸಿನ್ ಆಗಿರ್ಬೋದು, ಕಷಾಯ ಆ ಥರನೆಲ್ಲ ಯೂಸ್ ಮಾಡ್ತಿದ್ದೇನೆ. ಈಗ ಮೊನ್ನೆ ಹೋಗುವಾಗ 180 ಆ ಥರ ಎಲ್ಲ ಇದೆ. ನನಗಿನ್ನು 140ಗೆ ಬರಲಿಕ್ಕೆ ಇನ್ನು ಎಷ್ಟು ಟೈಮ್ ಹಿಡೀತೋ ನನಗೆ ಗೊತ್ತಿಲ್ಲ. ನಾನು ಈಗ ನಿಮ್ಮ ವೀಡಿಯೋ ಮಾಡುವಂಥದ್ದು ಮೋಟಿವೇಶ್ನಲ್ ವೀಡಿಯೋ. ಅಂದರೆ ನಾನು ಒಬ್ಬರಿಗೆ ಲೈಫ್ ಆಗಿಲ್ಲ, ಹೀಗಿರಬೇಕು, ಆ ಥರ ಎಲ್ಲ ಹೇಳೋ ನಾನೇ ಇದೆಲ್ಲದರಿಂದ ಹೊರಬರಬೇಕು. ಅಷ್ಟೇ ಅಲ್ಲ, ಮಾನಸಿಕವಾಗಿಯೂ ತುಂಬಾ ಜರ್ಜರಿತರಾಗಿ ಹೋಗಿದ್ದೆ. ಅಂದರೆ ಇರುತ್ತೆ ಅಲ್ವಾ, ಸಣ್ಣ ಪುಟ್ಟ ಸಮಸ್ಯೆ ಇರುತ್ತೆ. ಒಂದು ಕಡೆ ಕೆಲಸನೂ ಆ ಟೈಮಿಗೆ ಹೋಗಿತ್ತು ನಂದು. ಕೆಲಸ ಹೋಗಿತ್ತಂದರೆ ನಿಮ್ಗೆ ಗೊತ್ತಿರ್ಬೋದು, ನಾನು ಕೆಲಸಕ್ಕೆ ಹೋಗ್ತಿದ್ದೆ. ಆ ಟೈಮಿಗೆ ಅದು ಕೆಲಸನೂ ನಾನು ಬಿಟ್ಟಿದ್ದೆ. ಒಂದು ಕಡೆ ಮನೆಯ ಪರಿಸ್ಥಿತಿ, ಒಂದು ಕಡೆ ಆರೋಗ್ಯ. ಮನುಷ್ಯರಿಗೆ ಏನಿಲ್ಲ ಅಂದರೂ ಆರೋಗ್ಯ ಇಂಪಾರ್ಟೆಂಟ್. ಅದೇ ಇಲ್ಲ ಅಂದರೆ ಏನು ಮಾಡಲಿಕ್ಕೆ ಆಗುತ್ತೆ ಅಲ್ವಾ? ಅದೆಲ್ಲದರ ನಡುವೆ ಏನು ವೀಡಿಯೋ ಮಾಡೋದಂತ ನನಗೆ ತಲೆಗೆ ಹೋಗ್ತಿರಲಿಲ್ಲ. ಆ ಕಾರಣ ನಾನು ವೀಡಿಯೋ ಮಾಡಲಿಕ್ಕೇನೂ ಆಗಲಿಲ್ಲ. ಹಾಗೆ ಏನೋ ಹೇಳ್ತಾರೆ ಅಲ್ವಾ, ಮನುಷ್ಯರಿಗೆ ಕಷ್ಟ ಬಂದರೆ, ಖುಷಿ ಇದ್ದರೆ ನಮಗೆ ಯಾವುದು ನೆನಪಾಗಲ್ಲ ಲೈಫಲ್ಲಿ. ಅದೇ ಏನಾದರೂ ಕಷ್ಟ ಬಂದರೆ ಅದು ಸಿಂಗಲಾಗಿ ಯಾವತ್ತೂ ಬರಲ್ಲ, ಅದು ಎಲ್ಲರನ್ನು ಕರ್ಕೊಂಡು ಬರುತ್ತೆ ಅಂತೆ. ಹಾಗೆ ಒಂದರ ಮೇಲೊಂದು ಕಷ್ಟ ಅಂದರೆ ಎದ್ದು ನಿಂತ್ಕೊಳ್ಳಿಕ್ಕೆ ಆಗಲ್ಲ. ಏನೋ ಒಂದು ಚಿಕ್ಕದು ಏನೋ ಒಂದು ಅದನ್ನು ಸರಿ ಮಾಡಿಕೊಂಡು ಹೋಗುವ ಅಂದರೆ ಇನ್ನೊಂದು ಕಡೆ ಇನ್ನೊಂದು, ಅಂದರೆ ಒಂದಲ್ಲ ಒಂದು ಪಂಚ್ ಕೊಡ್ತಾನೆ ಇತ್ತು. ಪರಿಸ್ಥಿತಿ ಎಲ್ಲಿವರೆಗೆ ಹೋಗಿತ್ತಂದರೆ ಒಂದಕ್ಕೆ ಮೆಡಿಸಿನ್ ತಂದರೆ ಮತ್ತೊಂದಕ್ಕೆ ಆಗಲ್ಲ, ಆ ಥರ. ಅದರ ಸೈಡ್ ಎಫೆಕ್ಟು ಇರುತ್ತೆ ಅಲ್ವಾ. ಸ್ಟಾರ್ಟಿಂಗಲ್ಲಿ ಜ್ವರಕ್ಕೆ ಏನೋ ಮಾತ್ರೆ ತಗೊಂಡ್ರೆ ಹೊಟ್ಟೆ ನೋವು, ಅದು ತುಂಬಾ ನೋವು ತಿಂದುಬಿಟ್ಟಿದ್ದೇನೆ ರೀ. ಎಷ್ಟು ಅಂದರೆ ಅದನ್ನು ಮಾತಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕೆಲವು ಒಂದು ವಾರ ಎಲ್ಲ ಹೊಟ್ಟೆ ನೋವಿಂದ ಒದ್ದಾಡಿ ಆ ಥರ ಎಲ್ಲ ಆಗಿ ಕೊನೆಗೂ ಆರೋಗ್ಯ ಸುಧಾರಿಸಿ ಈಗ ನಿಮ್ಮ ಮುಂದೆ ಬಂದಿದ್ದೇನೆ. ಹಾಗೆ ಫ್ರೀ ಇರುವಾಗ ಕೆಲವು ರೀಲ್ಸ್ ಎಲ್ಲ ಮಾಡ್ತಾ ಇದ್ದೆ ಮತ್ತೆ ಮತ್ತೆ. ಹಾಗೆ ಎಂತ ಮಾಡೋದು, ಅದು ಎಲ್ರಿಗೂ ಇದ್ದದ್ದೇ. ಅದೆಲ್ಲದರಿಂದ ವಾಪಸ್ ಬರಬೇಕಿತ್ತು. ನಮ್ಮವರೇ ನಮಗೆ ನೋವು ಕೊಡ್ತಾರೆ ಅನ್ನೋ ಹಾಗೆ ಕೆಲವು ವಿಷಯಗಳೆಲ್ಲ ಅದನ್ನು ಹೇಳ್ಕೊಳ್ಳೋಕ್ಕಾಗಲ್ಲ, ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಅಂತಹ ಒಂದು ಪರಿಸ್ಥಿತಿ ನನಗೂ ಬಂದಿತ್ತು. ಅದು ಎಲ್ಲಿ ಕಷ್ಟ ಅಂದರೆ ಮನುಷ್ಯರಿಗೆ ಅಲ್ವಾ ಬರೋದು. ಆದರೆ ಎಷ್ಟು ಅಂದರೆ ಅದನ್ನು ನಮಗೆ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ನಾನು ಎಷ್ಟು ಸ್ಟ್ರಾಂಗ್ ಇದ್ದರೂ ನಾನು ಒಂದು 2 ತಿಂಗಳಲ್ಲಿ ತುಂಬಾ ಸೋತೋಗ್ಬಿಟ್ಟೆ, ತುಂಬಾ ಅನುಭವಿಸಿಬಿಟ್ಟೆ. ಹಾಗೆ ವೀಡಿಯೋ ಮಾಡಲಿಕ್ಕೂ ನನಗೆ ಮನಸ್ಸಾಗ್ತಾಯಿಲ್ಲ. ನಾನು ಏನಂತ ಹೇಳಿ, ಯಾವಾಗಲೂ ನಾನು ನಗ್ತಾ ನಗ್ತಾ ವೀಡಿಯೋ ಮಾಡೋಲ್ಲ, ಆ ನೋವಲ್ಲಿ ಏನಂತ ವೀಡಿಯೋ ಮಾಡಲಿ ಹೇಳಿ. ಹಾಗೆ ಪರಿಸ್ಥಿತಿ ಏನೋ ಒಂದು ಸುಧಾರಿಸಲಿಲ್ಲ ಇನ್ನು. ಆದರೂ ಆರೋಗ್ಯ ಒಂದು 75% ನಂದು ಸರಿಯಾಗ್ತಾ ಬಂದಿದೆ. ನೋಡುವ, ದೇವರಿದ್ದಾನೆ. ಇನ್ನು ಮುಂದೆ ಆದಷ್ಟು ವೀಡಿಯೋ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇಷ್ಟೇ ಇವತ್ತಿನ video. Thank you so much.